ಇಲ್ಲೋ ಅಂತ ಸಜಿಶ್ ಶಾರು ನಿನ್ ನೋಡ್ತಾರು ಎಲ್ಲರೂ ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ರ ಅನ್ಕೊಂತೀನಿ ಅಪ್ಪ ಒಂದು ಬೆಳಗ್ಗೆ ಶೂಟ್ ಮುಗಿಸ್ಕೊಂಡು ಮಧ್ಯಾಹ್ನ ಹೊತ್ತು ಒಂದು ಒಳ್ಳೆ ನಾನ್ ವೆಜ್ ಊಟ ನಾಕ್ಔಟ್ ಮಾಡ್ಕೊಂಡು ಹೋಗೋಣ ಅಂತ ಒಂದು ಜಾಗಕ್ಕೆ ಬಂದಿದ್ದೀನಿ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಸಿಎಂ ಅಲ್ಲಿ ಒಂದು ಗೇಟ್ ತೋರಿಸಿರ್ತಾನೆ ಯಜನ್ ಆ ಗೇಟ್ ನೋಡಿದ ತಕ್ಷಣ ಏನೋ ಒಂದು ಮೈಂಡ್ ಗೆ ಬಂತ ಕೆಲಗಡೆ ಕಮೆಂಟ್ ಅಲ್ಲಿ ತಿಳಿಸಿ ಹಾಗಿದೀರಾ ಕಮೆಂಟ್ ಅಲ್ಲಿ ಹಾಕಿಲ್ಲ ಅಂತಂದ್ರೆ ಪರವಾಗಿಲ್ಲ ಅಭಿಮಾನ್ ಸ್ಟುಡಿಯೋ ಅದು ನನ್ನ ಬ್ಯಾಕ್ ಸೈಡ್ ಅಲ್ಲಿ ವಿಷ್ಣು ದಾದ ಅವರ ಸಮಾಧಿ ಇದೆ ಎಕ್ಸಾಕ್ಟ್ಲಿ ಅದರ ಡಯಾಗ್ನಲ್ ಆಗಿ ಪಕ್ಕದಲ್ಲೇ ನಿಮಗೆ ಅಲ್ಲೊಂದು ಓಮ್ನಿ ವ್ಯಾನ್ ಕಾಣಿಸ್ತಿರ್ಬೋದು ಜನಾನು ಕಾಣಿಸ್ತಿರ್ಬಹುದು ಅಲ್ವಾ ಅಲ್ಲಿ ಬಂದು ಹಲವಾರು ವೆರೈಟಿ ಆಫ್ ನಾನ್ ವೆಜ್ ಡಿಶಸ್ ಗಳು ಒಂದು ಮಟನ್ ಫ್ರೈ ಇರಲಿ ಚಿಕನ್ ಫ್ರೈ ಇರಲಿ ಲಿವರ್ ಫ್ರೈ ಇರಲಿ ಬೋಟಿ ಇರ್ಲಿ ಆಮೇಲೆ ಬ್ಲಡ್ ಫ್ರೈ ಇರಲಿ ಜೊತೆಗೆ ಮುದ್ದೆ ಪರೋಟಾ ಅಂತ ಒಂದು ಹಲವಾರು ಕಂಪ್ಲೀಟ್ ಒಂದು ಬಾಡೋಟ ಅಂತ ತಿಳ್ಕೊಳ್ಳಿ ಸೊ ಇದು ಇಲ್ಲಿ ಸರ್ವ್ ಮಾಡ್ತಾರೆ ಅಂತ ನಮ್ಗ ಮನಕ್ ಬಂತು ಸೊ ಹೋಗಿ ಏನೇನ್ ಸಿಗುತ್ತೆ ಅಂತ ಅವ್ರ ಮಾತಾಡ್ಸೋಣ ನಾನ್ ಹೇಳಿರೋ ಐಟಮ್ಸ್ ಕಡಿಮೆನೆ ಬಟ್ ಅದಕ್ಕಿಂತ ಮುಂಚೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಡಿ ಹಂಗೆ ಪಕ್ಕದಲ್ಲಿರೋ ಬೆಲ್ಲ ಕ್ಲಿಕ್ ಮಾಡಿಕೊಡಿ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೊಡ್ದ್ರೆ ನೀವು ಈ ಕಡೆ ಮಧ್ಯಾಹ್ನ ಹೊತ್ತು ಒಂದು ಒಳ್ಳೆ ವೆಜ್ ಊಟ ಸಿಗುತ್ತೆ ಸೊ ಅದನ್ನ ನಾವು ಟ್ರೈ ಮಾಡ್ಬಿಟ್ಟು ಚೆನ್ನಾಗಿ ಇಲ್ವಾ ಏನೇನು ಹೆಂಗೈತೆ ಅಂತ ತಿಳಿಸ್ತೀನಿ ಸೊ ಬೆಳಗ್ಗೆ ಶೂಟ್ ಎಲ್ಲ ಮುಗಿಸ್ಕೊಂಡು ತುಂಬಾ ಟೈರ್ಡ್ ಆಗಿದ್ದೀನಿ ಸೊ ಒಂದು ಒಳ್ಳೆ ಒಂದು ನಾಕ್ಔಟ್ ಮಾಡಿದ್ರೇನೆ ಮತ್ತೆ ಅಪ್ ಆಗೋದು ಬನ್ನಿ ಹೋಗೋಣ ಮುದ್ದೆ ಪರೋಟ ರೈಸು ಬಿರಿಯಾನಿ ಚಿಕನ್ ಫ್ರೈ ಬೋಟಿ ತಲೆ ಮಾಂಸ ಲಿವರು ಬ್ರೆಡ್ಡು ಕಂಪ್ಲೀಟ್ ತುಂಬಾ ಫಾಸ್ಟ್ ಯಾವ್ದು ತಲೆಮಾಂಸ ಟೈಮಿಂಗ್ ಸರ್ ಒಂದರಿಂದ ಐದು ಒಂದರಿಂದ ಬರೋದು ಸರ್ ಉತ್ತರಳ್ಳಿ ಕೆಂಗೇರಿ ಮೈನ್ ರೋಡ್ ಬಿ ಜಿ ಎಸ್ ಕೃಷ್ಣ ಸಮಾಧಿ ಮುಂಬಾಗ್ ಅಭಿಮಾನ್ ಸ್ಟುಡಿಯೋ ಅಭಿಮಾನ್ ಸ್ಟುಡಿಯೋ ಎಲ್ಲ ರೇಟ್ಸ್ ಎಲ್ಲ ಎಲ್ಲ ಸರ್ ಚಿಕನ್ ಬಂದು ಪ್ಲೇಟ್ ನೂರ್ ಇಪ್ಪತ್ತು ಹಾಪ್ ಅರವತ್ತು ಪಲ್ಯಾಂ ಸಪೋಟಿ ನೂರೈವತ್ತು ರೂಪಾಯಿ ಪ್ಲೇಟು ಹಾಪ್ ಎಪ್ಪತ್ತೈದು ಚಿಕನ್ ದೇವರ್ ಐವತ್ತು ರೂಪಾಯಿ ನೂರು ರೂಪಾಯಿ ಹಾಪು ಐವತ್ತು ಪ್ಲೇಟ್ ನೂರು ಬಿರಿಯಾನಿ ನೂರು ರೂಪಾಯಿ ರೈಸ್ ನಲ್ವತ್ತು ರೂಪಾಯಿ ಮುದ್ದೆ ಹದಿನೈದು ರೂಪಾಯಿ ಪರೋಟ ಹದಿನೈದು ರೂಪಾಯಿ ಒಳಗೆ

ಬೋಟಿ ಮಟನ್ ಬೋಟಿ ತಗೊಂಡಿದ್ದೀನಿ ಒಂದು ಬಾಯ್ಲ್ಡ್ ಗುಪ್ ಇದು ಬಂದು ತುಂಬಾ ತುಂಬಾ ಫಾಸ್ಟ್ ಮೂವಿಂಗ್ ಅಂತ ಹೇಳಿದ್ರು ಅದನ್ನೇ ಟ್ರೈ ಮಾಡೋಣ ಅಂತ ಇಸ್ಕೊಂಡೆ ಐ ತಿಂಕು ಗ್ರೇವಿ ಬಂದು ಆಲ್ಮೋಸ್ಟ್ ಗ್ರೇವಿ ಎಲ್ಲಾನು ಮಿಕ್ಸ್ ಆಗಿಬಿಟ್ಟೈತೆ ನೋಡಿ ಇದರ ಅದರ ಗ್ರೇವಿ ಎಲ್ಲ ಮಿಕ್ಸ್ ಆಗಿಬಿಟ್ಟೈತೆ ಒಂದು ಬೈಕ್ ಪೊರೋಡ ಜೊತೆ ಹೋಗೋಣ ಹ್ಮ್ ವಾವ್ ಇದೇ ರೀತಿ ಮಿಕ್ಸ್ ಮಾಡಿ ಒಂದ್ ಕಡೆ ನಮ್ಮ ಕೋರ್ಮಂಗ್ಲ ಡೊಂಬ್ಲೂರ್ ಇದೆಯಲ್ಲ ಅಲ್ಲಿ ಒಮ್ಮೆ ಟ್ರೈ ಮಾಡಿದೆ ಅಜ್ಜಿ ಸೇಲ್ ಮಾಡ್ತಿದ್ರು ಸಾಕದಾಗಿತ್ತು ಸೇಮ್ ಟೇಸ್ಟ್ ನನಗೆ ಇಲ್ಲಿ ಸಿಗ್ತೈತೆ ಅದರ ಅದರ ಸಪ್ರೇಟ್ ಗ್ರೇವಿನ ಟೇಸ್ಟೇ ಬೇರೆ ಆದರೆ ಎಲ್ಲ ಮಿಕ್ಸ್ ಆದಮೇಲೆ ಮೂರು ಮಿಕ್ಸ್ ಆಗಿ ಒಂದು ಟೇಸ್ಟ್ ಬರುತ್ತೆ ಅದರ ಟೇಸ್ಟು ಬೇರೆ ಆಗಿರುತ್ತೆ ಸೊ ಈ ಗ್ರೇವಿ ಬಂದು ಪರ್ಫೆಕ್ಟ್ ಖಾರ ಹತ್ರೋಟ ಗೊತ್ತಾಗುತ್ತೆ ನಿನಗೆ ಹ್ಞೂ ಲಿವರ್ ಪೀಸು ಹಂಗೇ ಬ್ಯಾಗ್ ಹಾಕೊಳ್ಳೋಣ ವಾಹ್ ಕ್ಯಾ ಬಾಪೆ ಅದ್ಭುತ ಒಂದಿಷ್ಟ ಆಗಿದ್ದೇನು ಗೊತ್ತಾ ಪರೋಟ ಬಂದು ರೆಡಿಮೇಡ್ ಮಾಡಲ್ಲ ಇಲ್ಲಿ ಅದೊಂದು ಇಷ್ಟ ಆಯಿತು ಒಂದೊಂದು ಕಡೆ ರೆಡಿಮೇಡ್ ಪರೋಟ ಹೀಟ್ ಮಾಡಿ ತಗೊಂಡ್ಬಿಡ್ತಾರೆ ಆಟ್ ಬಾಕ್ಸಲ್ಲಿ ಹಂಗೆ ಸೇಲ್ ಮಾಡ್ತಾರೆ ಬಟ್ ಇಲ್ಲಂಗಿಲ್ಲ ಈ ಕಡೆ ಮುಂದೆ ತಾನೇ ಕಾಲೇಜ್ ಇರೋದು ಆದ್ದರಿಂದ ಇಲ್ಲಿ ಸ್ಟೂಡೆಂಟ್ಸು ಬರ್ತಾರೆ ಆಮೇಲೆ ಆಟೋ ಡ್ರೈವರ್ಸು ಕ್ಯಾಬ್ ಡ್ರೈವರ್ಸು ಅವರು ತುಂಬ ಜಾಸ್ತಿ ಇಲ್ಲಿ ಸೊ ಒಂದು ರೀತಿ ಬಜೆಟ್ ಫ್ರೆಂಡ್ಲಿ ರೇಟಲ್ಲಿ ಒಂದು ವರ್ತಬಲ್ ಆಗಿರೋ ಊಟ ಜೊತೆಗೆ ಆ ಒಂದು ಮನೆ ಸ್ಟೈಲು ಒಂದು ಟೇಸ್ಟ್ ಸಿಗಬೇಕಂತಂದರೆ ಮಸ್ಟ್ ಡ್ರೈ ಸ್ಪಾಟ್ ಇದು ಸೊ ಪರೋಟ ಮಾತಾಡ್ತಾನೆ ಖಾಲಿ ಮಾಡಿಬಿಡ್ತೀನಿ ಅಷ್ಟು ಸಾಗದಾಗಿದೆ ಚಿಕನ್ ಪೀಸ್ ನೋಡ್ಬೋದು ವಾ ಅವ್ರ ಹತ್ರ ಮಾತಾಡ್ಸಿರ್ತೀನಿ ಅದು ನೋಡಿರ್ತೀರಾ ಅಲ್ಲಿ ನಿಂತ್ಕೊಳ್ಳೋಕೆ ಆಗ್ತಿಲ್ಲ ಚಿಕನ್ ಇರ್ಲಿ ಆ ಮಟನ್ ಇರ್ಲಿ ಆಮೇಲೆ ಆ ಒಂದು ಲಿವರ್ ಇರ್ಲಿ ಅದರ ಘಮ ಸಾಕಾಗ ಹೊಡಿತಿತ್ತು ಫಸ್ಟು ಯಾವಾಗ ತಿಂತೀನಿ ಆ ಒಂದು ಸ್ಟೇಟಲ್ಲಿ ಬಂದ್ಬಿಟ್ಟಿದೆ ಚಿಕನ್ ಎಕ್ಸ್ಪೆಕ್ಟೇ ಮಾಡಿಲ್ಲ ಎಷ್ಟು ಸಾಫ್ಟ್ ಆಗಿರುತ್ತೆ ಅಂತ ಅಷ್ಟು ಸಾಗದಾಗಿದೆ ನೋಡಿ ಒಂದು ಹೋಲ್ ಬೈಟ್ ಆಗಿ ಚಿಕನ್ ತಂಗೇ ಬಾಯ್ ಹಾಕೊಂತೀನಿ ಹ್ಞೂ ಮೇನ್ ಆಗ ಬೋಟಿ ಟ್ರೈ ಮಾಡೋಣ ತುಂಬಾ ಗಟ್ಟಿ ಇಲ್ಲ ಆ ಬೋಟಿನ ಸಾರು ಒಂದು ತೆಲುಗು ಕನ್ಸಿಸ್ಟೆನ್ಸಿನೇ ಬಟ್ ಆ ಬೇರೆ ಸಾರು ಏನಿದೆಯಲ್ಲ ಅವೆಲ್ಲ ಗಟ್ಟಿ ಗಟ್ಟಿಯಾಗಿ ಸಾಗದಾಗಿದೆ ಒಂದು ಪರ್ಫೆಕ್ಟ್ ಟೇಸ್ಟ್ ಅಪ್ಪ ಬೋಟಿಯಲ್ಲಿ ರಾಸ್ ಸ್ಮೆಲ್ ಇಲ್ಲ ಅದಕ್ಕೊಂದು ಪ್ಲಸ್ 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 ಪಾಯಿಂಟ್ ಅದಕ್ಕೆ ಚಿಕ್ಕ ಚಿಕ್ಕ ಪೀಸ್ ಆಗಿ ತಂಗೇ ಕಟ್ ಮಾಡೋವ್ರೆ ಮತ್ತೇನಾ ಸ್ವಲ್ಪ ತಗೊಂಡು ಹಾಗೆ ಪರೋಟ ಸ್ವಲ್ಪ ತಗೊಂಡು ಈ ಕರಿಯಲ್ಲಿ ಮಿಕ್ಸ್ ಮಾಡಿ ಹೋಗ್ಬೇಕು ಹ್ಮ್ ಒಳಗಡೆ ಎಲ್ಲೋ ಆ ಎಗ್ಗು ಯಾವಕ್ಕೆಲ್ಲ ಹಂಗೆ ಬಸ್ಟ್ ಆಗುತ್ತೆ ನೋಡಿ ಮಾತಾಡ್ತಾ ಒಂದು ಪರೋಟಾನೇ ಖಾಲಿ ಮಾಡಿದೆ ಅಷ್ಟು ಸಗದಾಗಿದೆ ಇನ್ನು ಚಿಕನ್ ಪೀಸಸ್ ಸ್ವಲ್ಪನೇ ಆಗ ಕೇಳಿದ್ದು ಜಾಸ್ತಿನೇ ಆಗಿಬಿಟ್ರು ನನಗೆ ಇಷ್ಟರಲ್ಲಿ ಇಷ್ಟ ಆಗಿದ್ದು ಬಂದು ಲಿವರು ಲಿವರು ಮತ್ತು ಇವರ ಚಿಕನ್ ಕರಿ ಅದ್ಭುತವಾಗಿದೆ ಸುತ್ತಮುತ್ತ ಈ ಕಡೆ ಬಂದರೆ ನೀವು ನಿಜವಾಗ್ಲೂ ಈ ಕಡೆ ಖಂಡಿತ ಡೈಲಿ ಬರೋಲ್ಲ ಆದರೆ ಈ ಕಡೆಯಿಂದ ಯಾವಾಗ ಥರ ಒಂದು ಬಾಯ್ಸು ಟ್ರಿಪ್ ಜೊತೆನೋ ಅಥವಾ ಏನೋ ಒಂದು ಕಾಲೇಜ್ಗೋ ಈ ಕಡೆ ನೀವು ಹೋಗ್ತಾ ಇದ್ದೀರಾ ಅಥವಾ ನಿಮ್ಮ ಕಾಲೇಜೇ ಸುತ್ತಮುತ್ತ ಪಕ್ಕದಲ್ಲಿದೆ ಅಂತಂದರೆ ಡೆಫಿನೆಟ್ಲಿ ನಷ್ಟು ರೈಸ್ ಸ್ಪಾಟು ಸೊ ವಿಷ್ಣುರ ಸಮಾಧಿ ಇದೆಯಲ್ಲ ಅದರ ಪಕ್ಕದಲ್ಲೇ ಹಾಕಿರೋದು ಇವರು ಸೊ ಆದ್ದರಿಂದ ನಿಯರ್ ಬೈ ಇದ್ದರೆ ಖಂಡಿತವಾಗ್ಲೂ ಟ್ರೈ ಮಾಡಿ ಸೊ ಇದನ್ನು ಖಾಲಿ ಮಾಡಿಬಿಟ್ಟು ರೈಸು ಅಥವಾ ಬಿರಿಯಾನಿ ಕವರೇ ಒಂದು ಟ್ರೈ ಮಾಡೋಣ ನೆಕ್ಸ್ಟ್ ಬಂದು ಕುಷ್ಕ ತಗೊಂಡಿದ್ದೀನಿ ಆ್ಯಕ್ಚುಲಿ ಬಿರಿಯಾನಿ ಇದ್ದಿದ್ದು ಬಿರಿಯಾನಿ ಖಾಲಿ ಕ್ರೌಡ್ ಮಾತ್ರ ಅರ್ಧ ಒಂದು ಏನಂತ ಹೇಳೋದು ಬಂದಿರೋದೇ ಎರಡು ಗಂಟೆ ನಿಯರ್ಲಿ ಎರಡೂವರೆ ಆಗ್ತೈತೆ ಆದರೂ ನಾನು ಹಿಂದೆ ಹಾಗೆ ನೋಡ್ತಿರ್ಬೋದು ನೀವು ಬೇಕೇನೋ ಐಟಮ್ಸು ಖಾಲಿ ಆಗ್ತಾ ಆಗ್ತಾ ಮತ್ತು ರೀಫಿಲ್ ಮಾಡ್ತಾನೆ ಅವರೆ ಸೊ ಡೈಲಿ ಬಂದು ಮಧ್ಯಾಹ್ನ ಇರ್ತಾರಂತೆ ಸೊ ಹಬ್ಬದ ದಿವಸ ಮಾತ್ರ ಬಿಟ್ಟು ಸೋಮವಾರ ಇರ್ತಾರೆ ವಾರಕ್ಕೆ ಏಳು ದಿವಸ ಅಂದರೆ ಏಳು ದಿವಸ ಇರ್ತಾರೆ ಬಿರಿಯಾನಿ ಆ ಎಕ್ಸ್ಪೆಕ್ಟ್ ಹ್ಞೂ ಹಾ ಅಂತೀವಲ್ಲ ಆ ಎಕ್ಸೆಪ್ಟ್ ಮಾಡೋಕೋದ್ಬಿಡಿ ಒಂದು ರೇಂಜಲ್ಲಿದೆ ಬಿರಿಯಾನಿ ಓಕೆನಾ ಬಟ್ ನನಗೆ ಲಿವರ್ ತುಂಬ ತುಂಬ ಇಷ್ಟ ಆಯಿತು ಸೊ ಆದ್ದರಿಂದ ನಾನು ಲಿವರ್ನ ಮತ್ತೆ ಕೇಳಿ ಹಾಕ್ಸ್ಕೊಂಡೆ ಹ್ಞೂ ಅಕಸ್ಮಾತ್ ನೀವು ಇಲ್ಲಿ ಬಂದ್ರೆ ಲಿವರು ಆಮೇಲೆ ಚಿಕನ್ ಫ್ರೈ ಕೇಳಿ ತಗೊಳ್ಳಿ ಕೇಳಿ ಹಾಕ್ಸ್ಕೊಳ್ಳಿ ಸಾಗದಾಗಿದೆ ಬೇರೆ ಕಡೆ ಒಂದು ಶೂಟ್ ಇತ್ತು ಆ ಶೂಟ್ನ ಮುಗಿಸ್ಬಿಟ್ಟು ರಿಟರ್ನ್ ಹೋಗ್ತಾ ಹಂಗೆ ನಾನು ಪ್ಲಾನ್ ಮಾಡಿದೆ ಸರಿ ಈ ಕಡೆ ಹೋಗ್ರೆ ಏನಾರು ಒಂದು ಸಿಗ್ಬಹುದಾ ಅಂತ ಒಂದು ದಾರಿಯಲ್ಲಿ ನಾನು ಮತ್ತೆ ನಮ್ಮ ಸಿ ಈ ಕಡೆ ಟ್ರಾವೆಲ್ ಮಾಡಿದ್ವಿ ನೋಡಿದ್ರೆ ಜನ ಸಾಗರ ಇಲ್ಲ ಎಲ್ಲಿ ಜನ ಜಾಸ್ತಿ ಇರ್ತಾರೋ ಅಲ್ಲಿ ಖಂಡಿತವಾಗ್ಲೂ ಊಟ ಚೆನ್ನಾಗಿರುತ್ತಲ್ಲ ಸೊ ಆ ಒಂದು ಉದ್ದೇಶನೇ ತಗೋದು ಬಂದು ಬಂದು ಪರ್ಮಿಷನ್ ಕೇಳಿದ್ವಿ ಮಾಡ್ಬೋದಣ ವೀಡಿಯೋ ಅಂತ ಮಾಡಿ ಏನು ಪರವಾಗಿಲ್ಲ ಅಂದರು ಆರಾಮಾಗಿ ಇಲ್ಬಿಟ್ವಿ ಅಷ್ಟೇ ನನಗೆ ಇದರಲ್ಲಿ ಈ ಶುಂಠಿ ಬೆಳ್ಳುಳ್ಳಿ ಗಮ ಜಾಸ್ತಿ ಬರ್ತೈತೆ ಸೊ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ ಬಿರಿಯಾನಿ ಬಟ್ಟು ಪರೋಟ ಜೊತೆಗೆ ಅವರ ಒಂದು ಮಟನ್ ಫ್ರೈ ತೊಗೊಳ್ಳಿ ಅಥವಾ ಚಿಕನ್ ಫ್ರೈ ತೊಗೊಳ್ಳಿ ಅಥವಾ ಲಿವರ್ ಫ್ರೈ ತೊಗೊಳ್ಳಿ ಯಾವ ಥರ ತೊಗೊಳ್ಳಿ ಬೆಸ್ಟಾಗಿರುತ್ತೆ ಸೊ ಅದನ್ನು ಮುಗಿಸ್ಬಿಟ್ಟು ಆರ್ಡ್ರಲ್ಲಿ ಸಿಗೋಣ ಫೈನಲ್ ಬಂದು ಲಿವರ್ ಫ್ರೈ ಆಮೇಲೆ ಚಿಕನ್ ಫ್ರೈ ಪರೋಟ ಕುಷ್ಕ ಎಲ್ಲ ಖಾಲಿ ಮಾಡಾಯಿತು ನನಗೆ ನನಗೆ ಇದರಲ್ಲಿ ಇಷ್ಟ ಆಗಿದ್ದು ಮೇನ್ಲಿ ಬಂದು ಅವರ ಲಿವರ್ ಫ್ರೈ ಮತ್ತು ಪರೋಟ ಆಮೇಲೆ ಚಿಕನ್ ಫ್ರೈ ಇದು ಭಾಳ ಇಷ್ಟ ಆಯಿತು ಬಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ ಸೊ ಬೋಟಿ ನಾನು ಇನ್ನೂ ಎಕ್ಸ್ಪೆಕ್ಟ್ ಮಾಡಿದೆ ಆ ಒಂದು ರೇಂಜ್ ಇದಿಲ್ಲ ಬಟ್ ಟೇಸ್ಟ್ ಚೆನ್ನಾಗಿತ್ತು ಮೇನ್ಲಿ ಬಂದು ಕ್ಲೀನಾಗಿ ಮಾಡಿ ಮಾಡಿದರು ಬಟ್ ನನಗೆ ಟೇಸ್ಟ್ ಇನ್ನು ನನ್ನ ಟೇಸ್ಟ್ ಮಟ್ಸ್ಗೆ ಇನ್ನೂ ಸ್ವಲ್ಪ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಬಟ್ ಅದು ನೀವು ಖಂಡಿತ ಬಂದರೆ ಲಿವರ್ ಫ್ರೈ ಆಗಲಿ ಅಥವಾ ಪರೋಟ ಆಗಲಿ ಖಂಡಿತವಾಗ್ಲೂ ಟ್ರೈ ಮಾಡಿ ಆಮೇಲೆ ಕುಷ್ಕ ವಿಚಾರಕ್ಕೆ ಬಂದರೆ ನನಗೆ ಅಷ್ಟೊಂದು ಸೆಟ್ ಆಗಿರೋದು ಖುಷ್ಕ ಬಂದ್ರೆ ನಿಮಗೆ ನಿಮ್ಮ ಟೇಸ್ಟ್ ಬಿಟ್ಟು ಹೆಂಗೆ ಸೆಟ್ ಆಗುತ್ತೋ ಆರಾಮಾಗಿ ನಾನು ಟ್ರೈ ಮಾಡ್ಬೋದು ಬಟ್ ಪರೋಟಾ ಮತ್ತು ಲಿವರು ಅಥವಾ ಚಿಕನ್ ಯಾವ್ದಾರ ತೊಗೊಳ್ಳಿ ಖಂಡಿತವಾಗ್ಲೂ ಮಿಸ್ ಮಾಡಿದೆ ಅದನ್ನು ಟ್ರೈ ಮಾಡಬೇಕು ಹೋಗಿ ಸೊ ಸುತ್ತಮುತ್ತ ನೀವು ಈ ಕಡೆಯಿಂದ ಟ್ರಾವೆಲ್ ಮಾಡ್ತಿದ್ರೆ ಟುವರ್ಡ್ಸ್ ಕೆಂಗೇರಿನೋ ಅಥವಾ ಟುವರ್ಡ್ಸ್ ಕುರಲಿ ಫಾರೆಸ್ಟು ಸೊ ಈ ಕಡೆಯಿಂದ ನೀವು ಪಾಸ್ ಆಗ್ತಿದ್ರೆ ಅದೇನೋ ಹೊತ್ತು ಲೊಕೇಟ್ ಆಗಿರುತ್ತೆ ಎಕ್ಸಾಕ್ಟಿ ಆ ಕಡೆ ವಿಷ್ಣುದ ಸಮಾಧಿ ಇದೆಯಲ್ಲ ಅದರ ಆಪೋಸಿಟಲ್ಲೇ ಒಂದು ಓಮ್ನಿ ವ್ಯಾನ್ ಟ್ರಕ್ ನಿಲ್ಸಿಡ್ತಾರೆ ಈ ಒಂದು ವಿಷಯ ಕೇಳ್ಕೊಳ್ಳಿ ಈ ಜಾಗ ಬಂದು ಕಂಪ್ಲೀಟು ನಾನ್ ವೆಜ್ ಊಟಕ್ಕೆ ತುಂಬ ತುಂಬ ಫೇಮಸ್ಸು ಆಮೇಲೆ ಇರೋದು ಬಂದು ಕಂಪ್ಲೀಟಾಗಿ ನಾನ್ ವೆಜ್ಜು ಆದರೆ ಆ ನನ್ನ ಮಗ ಅಲ್ಲಿ ಹೋಗಿ ಹುಡುಕಿ ಅನ್ನ ಬರೀ ಸಾಂಬಾರು ಹಾಕಿ ಅದು ವೆಜ್ಜು ಸಾಂಬಾರು ಹಾಕಿ ಜೊತೆಗೆ ಪರೋಟ ತಗೊಂಡವನೇ ಅವರೇ ಕೇಳ್ತಾವ್ರೆ ಏನಪ್ಪ ವೆಜ್ಜು ಸಾಂಬಾರು ಬೇಕಾ ಅಂತ ಇವ್ನು ಏನಂತ ಇವತ್ತು ವೆಜ್ಜು ಟ್ರೈ ಮಾಡಿದ್ನೋ ಏನು ಗೊತ್ತಿಲ್ಲ ಬಟ್ ನನಗೆ ಒಂದು ಕಂಪ್ಲೀಟಾಗಿ ನಾನ್ ವೆಜ್ ಬೇಟೆ ಮಾಡಬೇಕು ಇವತ್ತು ಅದಕ್ಕೆ ನಾನಿಲ್ಲಿ ಬಂದೆ ಸಗದಾಗಿತ್ತು ಸೊ ಪ್ರೈಸ್ ನನಗೆ ಏನೋ ಒಂದ್ ರೀತಿ ಬಜೆಟ್ ಆಗಿ ಅನ್ಸಪ್ಪ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ನೂರು ರೂಪಾಯಿ ಎಲ್ಲ ನೂರು ರೂಪಾಯಿ ಒಳಗೆ ನೂರು ರೂಪಾಯಿ ದಾಟಿ ಯಾವ್ದು ಹೋಗಲ್ಲ ಇಲ್ಲಿ ಸೊ ಒಂದು ಚೀಪ್ ಅಂಡ್ ಬೆಸ್ಟ್ ಒಂದು ಬಜೆಟ್ ಫುಲ್ ರೇಟ್ ಅಲ್ಲಿ ಒಂದು ಜಾಗ ಒಂದು ಫುಡ್ ಸ್ಪಾಟ್ ಖಂಡಿತವಾಗ್ಲೂ ಟ್ರೈ ಮಾಡಿ ಸೊ ಇನ್ನೊಂದು ವರ್ಷ ಅಪ್ಡೇಟ್ ಸಿಗೋಣ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡ್ತಾ ಅಂಟಿಲ್ ದನ್ ಬೈ ಫ್ರಮ್ ಶರ್